ರೇ ಅವ್ರದ್ದು ಅಧಿಕಾರ ಐತೆ ಅಲ್ಲ ಅದು ತೋಣ ಕೇಳ್ರಿ ಫಸ್ಟ್ ಅಂದ್ರೆ ಅವರು ಒಪ್ಕೊಂತರ ಕ್ಯಾಬಿನೆಟ್ ಇರ್ತಕ್ಕಂಥ ಕೇಂದ್ರ ಸರ್ಕಾರ ಕ್ಯಾಬಿನೆಟ್ ಸಚಿವರುಗಳು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಇದೆ ಮರ್ಡರ್ ಕೇಸ್ ಇದೆ ರೇಪ್ ಕೇಸ್ ಇದೆ ಅವ್ರು ಬಡ ರಾಜೀನಾಮೆ ಕೊಡೋದು ಕುಮಾರಸ್ವಾಮಿ ಅವ್ರ ಮೇಲೆ ಕೇಸ್ ಇಲ್ವಾ ಇವಾಗ ಅವ್ರು ಬಡ ರಾಜೀನಾಮೆ ಕೊಡೋದು ಪದೇ ಪದೇ ಬಂದು ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕಂತ ಯಾಕೆ ಹೇಳ್ತೀರಿ ನೀವು ಯಾಕೆ ಕೇಳ್ತೀರಾ ಆ ಪ್ರಶ್ನೆ ನಮಗೆ ಅದಕ್ಕೆ ಬಿಜೆಪಿಯವರು ಸೈಟ್ ಕೊಟ್ಟು ಇವತ್ತು ಇಡಿ ಇಡಿ ತರಬೇಕಂದ್ರೆ ಎಲ್ಲಿ ವ್ಯವಹಾರ ಇದೆ ರೀ ಅವ್ಯವಹಾರ ಎಲ್ಲಿದೆ ಅಲ್ಲಿ ದುಡ್ಡಿನ ವ್ಯವಹಾರ ಇಲ್ಲಿದೆ ಇಡಿ ಬರ್ಬೇಕಂದ್ರೆ ಏನು ಕಾರಣ ಇಡಿ ಬರ್ಬೇಕಂದ್ರೆ ಏನು ಕಾರಣ ಅಂದ್ರೆ ಇವತ್ತು ಎಲೆ ಎಲೆಕ್ಟ್ರಾಲ್ ಬಾಂಡಲ್ಲಿ ಎಂಟುವರೆ ಸಾವಿರ ಕೋಟಿ ಹಗರಣ ಆಗಿದೆ ಅಲ್ಲ ಅಲ್ಲಿ ಇಡಿ ಹೋಗೋದು ಬೇಡ ಅಲ್ಲಿ ಇಡಿ ಹೋಗ್ಬೇಕಲ್ಲ ಅಲ್ಲಿ ಯಾಕೆ ಹೋಗಲ್ಲ ಇಡಿ ಯಾಕೆ ಇಡಿ ಹೋಗ್ಬಾರ್ದು ನೀವು ಕೇಳಬೇಕಲ್ಲ ಅಲ್ರಿ ನೀವು ಕೇಳಿರಿ ಅವ್ರಿಗೆ ಹೋಗಿ ಕಾನೂನು ಬಾರಿ ಅಂತ ಒಪ್ಕೊಳ್ತಾರಲ್ಲ ಜೋಶಿ ಅವರು ಕಾನೂನು ಬಾರ್ಯಂತ ಒಪ್ಕೊಂಡ್ರೆ ಮತ್ತೆ ಎಲ್ಲರಿಗೂ ಅರೆಸ್ಟ್ ಮಾಡಿ ಕೇಳ್ರಿ ಫಸ್ಟ್ ಅವ್ರಿ ಪಾರ್ಟಿನ ಅರೆಸ್ಟ್ ಆಗ್ಬೇಕಲ್ಲ ಸಿಕ್ಸ್ಟಿ ಪರ್ಸೆಂಟ್ ಡೊನೇಷನ್ ಅವ್ರು ತಾನೇ ಸಿಕ್ಕಿರೋದು ಇವ್ರು ಮಾಡಿರ್ತಕ್ಕಂಥ ಫ್ರಾಡ್ ತಾನೇ ಇದು ಫ್ರಾಡ್ ಯಾರು ಮಾಡಿರೋದ್ ಮತ್ತೆ ಇದಕ್ಕೆ ಬೇಡ ಮಾತಾಡೋದು ಜೋಶಿ ಸಾಹೇಬರು ಅವ್ರಿಗೆ ಕೇಳಿ ಮಾಡ್ರಿ ಅದಕ್ಕೆ ಅವರ ಸೈಟ್ ಕೊಟ್ಟು ಇವತ್ತು ಇಡಿ ಇಡಿ ತರಬೇಕಂದ್ರೆ ಎಲ್ಲಿ ವ್ಯವಹಾರ ಇದೆ ರೀ ಅವ್ಯವಹಾರ ಎಲ್ಲಿದೆ ಅಲ್ಲಿ ದುಡ್ಡಿನ ವ್ಯವಹಾರ ಎಲ್ಲಿದೆ ಇಡಿ ಬರ್ಬೇಕಂದ್ರೆ ಏನು ಕಾರಣ ಇಡಿ ಬರ್ಬೇಕಂದ್ರೆ ಏನು ಕಾರಣ ಅಂದ್ರೆ ಇವತ್ತು ಎಲೆಕ್ ಎಲೆಕ್ಟ್ರಾಲ್ ಬಾಂಡ್ ಅಲ್ಲಿ ಎಂಟುವರೆ ಸಾವಿರ ಕೋಟಿ ಹಗರಣ ಆಗಿದೆ ಅಲ್ಲಿ ಇಡಿ ಹೋಗೋದು ಬೇಡ ಅಲ್ಲಿ ಇಡಿ ಹೋಗ್ಬೇಕಲ್ಲ ಅಲ್ಲಿ ಅಲ್ಲಿ ಯಾಕೆ ಹೋಗಲ್ಲ ಇಡಿ ಯಾಕೆ ಇಡಿ ಹೋಗ್ಬಾರ್ದು ನೀವು ಕೇಳಬೇಕಲ್ಲ ಕಂಪ್ಲೇಂಟ್ ಅಲ್ರಿ ನೀವು ಕೇಳಿರಿ ಅವ್ರಿಗೆ ಹೋಗಿ ಸುಮೋಟಾಗಿ ಯಾಕೆ ಅವ್ರದೇ ಸರ್ಕಾರ ಇದೆ ಎಲ್ಲರಿಗೆ ಅರೆಸ್ಟ್ ಮಾಡ್ಬೇಕಲ್ಲ ವಾರಂಟ್ ಕಳಿಸ್ಬೇಕಲ್ಲ ಮತ್ತೆ ಯಾಕೆ ಮಾಡಬಾರ್ದು ನೀವು ಬಿ ಜೆ ಹೋಗಿ ಎಲೆಕ್ಟ್ರಾಲ್ ಬಾಂಡಲ್ಲಿ ಎಂಟುವರೆ ಸಾವಿರ ಕೋಟಿ ಅವ್ಯವಹಾರ ಆಗಿದೆ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ ಮತ್ತು ಹೋಗಿ ಕೇಳ್ರಿ ಯಾ ನೈತಿಕತೆ ಮೇಲೆ ಅವ್ರು ಹೋಗಿ ಇವತ್ತು ನಮ್ಮ ಇಡಿ ಮೇಲೆ ಇವತ್ತು ಪ್ರ ಇಡಿಯನ್ನು ಯೂಸ್ ಮಾಡಿ ಇವತ್ತು ಮುಖ್ಯಮಂತ್ರಿ ರಾಜ ರಾಜೀನಾಮೆ ಕೇಳ್ತಾರಲ್ಲ ನೀವು ಹೋಗಿ ಬಿಜೆಪಿಯರಿಗೆ ಕೇಳಿ ಇವತ್ತು ಇಪ್ಪತ್ತೊಂಬತ್ತು ಜನ ಕ್ಯಾಬಿನೆಟ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರದಕ್ಕಂಥ ಕ್ಯಾಬಿನೆಟ್ ಸಚಿವರುಗಳು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಇದೆ ಮರ್ಡ್ರ್ ಕೇಸ್ ಇದೆ ರೇಪ್ ಕೇಸ್ ಇದೆ ಅವ್ರು ಬೇಡ ರಾಜೀನಾಮೆ ಕೊಡೋದು ಕುಮಾರಸ್ವಾಮಿ ಅವ್ರ ಮೇಲೆ ಕೇಸ್ ಇಲ್ವಾ ಇವಾಗ ಅವ್ರು ಬೇಡ ರಾಜೀನಾಮೆ ಕೊಡೋದು ಪದೇ ಪದೇ ಬಂದು ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕಂತ ಯಾಕೆ ಹೇಳ್ತೀರಿ ನೀವು ಯಾಕೆ ಕೇಳ್ತೀರಿ ಆ ಪ್ರಶ್ನೆ ನಮಗೆ ಅವ್ರದ್ದು ಅಧಿಕಾರ ಅಲ್ಲ ಅದು ಎತ್ತೋಣೆ ಕೇಳ್ರಿ ಫಸ್ಟ್ ಅಂದ್ರೆ ಅವರು ಒಪ್ಕೊಂತರ ಕಾನೂನು ಬಾರಿ ಅಂತ ಒಪ್ಕೊಂತಾರಲ್ಲ ಜೋಶಿ ಅವರು ಕಾನೂನು ಬಾರಿ ಅಂತ ಒಪ್ಕೊಂಡ್ರೆ ಮತ್ತೆ ಎಲ್ಲರಿಗೂ ಅರೆಸ್ಟ್ ಮಾಡಿ ಕೇಳ್ರಿ ಫಸ್ಟ್ ಅವ್ರಿ ಪಾರ್ಟಿನ ಅರೆಸ್ಟ್ ಆಗ್ಬೇಕಲ್ಲ ಸಿಕ್ಸ್ಟಿ ಪರ್ಸೆಂಟ್ ಡೊನೇಷನ್ ಅವ್ರ ತಾನೇ ಸಿಕ್ಕಿರೋದು ಇವ್ರು ಮಾಡಿರ್ತಕ್ಕಂಥ ಫ್ರಾಡ್ ತಾನೇ ಇದು ಫ್ರಾಡ್ ಯಾರು ಇದು ಮತ್ತೆ ಇದಕ್ಕೆ ಬೇಡ ಮಾತಾಡೋದು ಜೋಶಿ ಸಾಹೇಬರು ಅವ್ರಿಗೆ ಕೇಳಿ ಮಾಡ್ರಿ ರಾಜೀನಾಮೆಗೆ ರೀ ಅವಾಗ ಒತ್ತಡ ಮಾಡಿರೋದಕ್ಕೂ ಕಾರಣ ಕೂಡ ಇದೆ ಲೋಕಾಯುಕ್ತ ಎಕಡೆ ಒಂದು ಸೈಡ್ ಇರ್ಬೇಕಲ್ಲಪ್ಪ ಏನು ಒಳ್ಳೆ ಅವರು ಸಂತೋಷ್ ಹೆಗಡೆ ಅವರಿಗೆ ಲೋಕಾಯುಕ್ತ ಸಂತೋಷ್ ಹೆಗಡೆ ಅವರಿಗೆ ಮಾಡಿರ್ತಕ್ಕಂಥದ್ದು ಯಾರು ಯಡಿಯೂರಪ್ಪನವ್ರೆ ಅದರಲ್ಲಿ ಮೈನಿಂಗ್ ಕೇಸ್ನಲ್ಲಿ ಇವ್ರು ಇನ್ವಾಲ್ ಇದಾರೆ ಅಂತೇಳಿ ಚಾರ್ಜ್ ಶೀಟ್ ಆಗಿತ್ತು ಅದು ಆಯಿತಾ ಇಲ್ಲೇನಾಗಿತ್ತು ಗೌರ್ನರಿಂದ ತಂದಿರೋದು ಯಾಕೆ ಗೌರ್ನರ್ ತರಕ್ಕೆ ಯಾಕೆ ಮತ್ತು ಗೌರ್ನರ್ ಹತ್ರ ನಾಲ್ಕು ಕೇಸ್ ಇದ್ವಲ್ಲ ಅದು ಯಾಕೆ ಮಾಡಲಿಲ್ಲ ಆಮೇಲೆ ಬರೀ ಹದಿನೈದು ಹದಿನಾಲ್ಕು ಸೈಟಿಗೆ ಯಾಕೆ ನೂರ ಇಪ್ಪತ್ತೈದು ಸೈಟಿಗೆ ಯಾಕೆ ಮಾಡ್ತಾ ಇಲ್ಲ ಅಂದರೆ ನೂರ ಇಪ್ಪತ್ತೈದು ಸರ್ಟ್ ಕಾನೂನು ಪ್ರಕಾರ ಪಡೆದಿದ್ದಾರೆ ಅಂದರೆ ಅವ್ರು ಎರಡು ಲೆಕ್ಕಕ್ಕೆ ನೋಡ್ರಿ ಇದ್ರಾಗ ರಾಜಕೀಯ ಕುತಂತ್ರ ಐತೆ ಅದಕ್ಕೆ ಕೊಡ್ತಕ್ಕಂಥ ಅವಶ್ಯಕತೆನೇ ಇಲ್ಲ ಸೊ ಹಂಗಾಗಿ ಅದನ್ನು ಕೂಡ ಯೂ ಟರ್ನು ಒಂದು ಆನರ್ಕೋಸ್ಕರ ಒಂದು ಪ್ರೆಸ್ಟೇಜ್ಕೋಸ್ಕರ ಮಾಡಿರ್ತಕ್ಕಂಥದ್ದು ಕೆಲಸನೂ ಅದನ್ನು ಕೂಡ ಅವರು ಒಂದು ಟರ್ನ್ ಅಂತ ಹೇಳಿದ್ರೆ ಅದಕ್ಕೆ ಏನು ಹೇಳಕ್ಕೆ ಬರಲ್ಲ ಈಗ ಸೈಟ್ ಕೊಟ್ಟಿದ್ದೀವಿ ವಾಪಸ್ಸು ಸೊ ಸೈಟ್ ಕೊಟ್ಟಿದ್ದು ಅವರು ತಾನೇ ಬಿ ಜೆ ಪಿ ತಾನೇ ಸೈಟ್ ಕೊಟ್ಟಿರೋದು ಸೈಟ್ ಯಾರು ಕೊಟ್ಟಿದ್ದು ಬಸವರಾಜೊಮ್ಮಾಯಿ ಸರ್ಕಾರ ಬಿ ಜೆ ಪಿ ಸರ್ಕಾರ ಇದ್ದಾಗ ಸೈಟ್ ಕೊಟ್ಟಿರ್ತಕ್ಕಂಥ ಸೈಟ್ ವಾಪಸ್ ಕೊಟ್ಟಿವಿ ಅದಕ್ಕೇನು ತಪ್ಪೇನಿದೆ ಸೈಟ್ ಏನು ರೂಲ್ಸ್ ಇದೆಯಾ ವಾಪಸ್ಸು ಸೈಟ್ ಕೊಡಬಾರಂತೇನು ವಾಪಸ್ ರೂಲ್ಸ್ ಇದೆ ಕಾನೂನಲ್ಲಿ ಕೊಟ್ಟಿದ್ರೆ ನಮ್ಮ ಇಷ್ಟ ಯಾವಾಗ ಕೊಡ್ತಿ ಮುಂಚೆನೆ ಕೊಟ್ಟು ಅಲ್ರಿ ಯಾವಾಗ ಕೊಟ್ಟರೆ ಅದಕ್ಕೇನು ಕಾನೂನು ಇದೆಯಾ ಯಾಕೆ ಹಂಗೆ ಕೇಳ್ತೀರಿ ಇವ್ರು ಹೇಳ್ದೆಲ್ಲ ಕೊಡ್ಬೇಕು ಸಿ ಈ ಒತ್ತಡಕ್ಕೆ ಅವಸರ ಕೊಟ್ಟಿರ್ತಕ್ಕಂಥದ್ದು ಯಾಕಂದ್ರೆ ಇವತ್ತು ಪೃಷ್ಠೇಜ್ ಇಶ್ಯೂ ಆಗಿದೆ ಪಾಪ ಅವರಿಗೆ ಆ ಎಮ್ಮ ನಾನು ಕಳೆದ ನಲವತ್ತು ವರ್ಷದಿಂದ ಆ ಎಮ್ಮ ನಾನು ಭಾಳ ಹತ್ರ ನೋಡಿದ್ದೀನಿ ಏನು ಯಾವತ್ತು ಸಾರ್ವಜನಿಕ ಜೀವನದಾಗೆಲ್ಲ ಒಂದು ವರಗೆ ಬಂದು ಅವ್ರು ಏನು ಮಾಡಿದ್ರು ಕೂಡಲ್ಲ ಇವತ್ತು ಅವರಿಗೆ ಈ ಪರಿಸ್ಥಿತಿ ಎನ್ಕ್ವೈರಿಗಳು ಹಾಕ್ತಕ್ಕಂಥದ್ದು ಲೋಕಾಯುಕ್ತ ಮಾಡ್ತಕ್ಕಂಥದ್ದು ಗಿಡಿ ಆಗ್ತಕ್ಕಂಥದ್ದು ಕರಮ ವಾಪಸ್ ಬರುತ್ತೆ ಕರಮ ವಾಪಸ್ ಬರುತ್ತೆ ನಾನೇನು ಅವರು ಪರವಾಗಿ ಮಾತನಾಡ್ತಕ್ಕಂಥದ್ದಲ್ಲ ಕಾನೂನುಬದ್ಧವಾಗಿ ಒಬ್ಬ ಅಣ್ಣ ಒಬ್ಬ ತಂಗಿ ಕೊಟ್ಟಿರ್ತಕ್ಕಂಥ ಗಿಫ್ಟ್ ಇಡೋದು ಅಷ್ಟೇ ತಾನೇ ಇರೋದು ಅದಕ್ಕೆ ಅವರು ಎಲಿಜಿಬಲ್ ಇದ್ದಾರೆ ಅಂಥೇಳಿ ಅಲ್ಲಿರ್ತಕ್ಕಂಥ ಮೂಡೋದವರು ಅವರು ಅಕ್ವೈರ್ ಅದು ಮೂಡೋದವ್ರು ಅಕ್ವೈರ್ ಮಾಡಿರ್ತಕ್ಕಂಥದ್ದು ಎನ್ಕ್ರೋಚ್ಮೆಂಟ್ ಮಾಡಿರ್ತಕ್ಕಂಥದ್ದು ಎನ್ಕ್ರೋಚ್ಮೆಂಟ್ ಆಗಿರ್ ಆಗಿರ್ತದಕ್ಕೆ ಅವ್ರು ಸೈಟ್ ಕೊಟ್ಟಿರ್ತಕ್ಕಂಥದ್ದು ಅದಕ್ಕೆ